ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel Lavu Kannada blogs. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ. ಹಾಗೆ ಇವತ್ತು ಒಂದು ಕೇಕ್ನ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಓವನ್ ಇಲ್ದಲೇ ಕೇಕ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಬೇಕಾಗಿರೋದು ನಾಲ್ಕು ಐದು ರೂಪಾಯಿದು ಬಿಸ್ಕೆಟ್ ಬರುತ್ತಲ್ಲ, ಚೋಕೋ ಚೋಕೋ ಬಿಸ್ಕೆಟ್. ಅದು ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಸಿಗಲಿಲ್ಲ ನನಗೆ. ಅದಕ್ಕೆ ಚೋಕೋ ಚೋಕೋ ಬಿಸ್ಕೆಟ್ ತೊಗೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಈನೋ ಪ್ಯಾಕೆಟ್ ಬೇಕು. ಆ ನಾಲ್ಕು ಪ್ಯಾಕೆಟ್ ಬಿಸ್ಕೆಟನ್ನು ತೆಕ್ಕೊಂಬಿಟ್ಟು ಅದಕ್ಕೆ ಎಲ್ಲದನ್ನು ಪುಡಿ ಪುಡಿಯಾಗಿ ಮಾಡಿ ಇಟ್ಕೊಬೇಕು. ನಾಲ್ಕು ಪ್ಯಾಕು ಬಿಸ್ಕೆಟನ್ನು ಪುಡಿ ಪುಡಿ ಮಾಡಿ ಇಟ್ಕೊಂಡ್ಮೇಲೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ವಾಟರ್ ಏನು ಮಿಕ್ಸ್ ಮಾಡ್ದಲೇ ಪುಡಿ ಆಗೋ ಥರ ಪೌಡರ್ ಥರ ಅದನ್ನು ರುಬ್ಕೋಬೇಕು. ರುಬ್ಬಿ ಆದಮೇಲೆ ಅದನ್ನು ಒಂದು ಜರಡಿ ತೊಗೊಂಡು ಚೆನ್ನಾಗಿ ಜಲಿಸ್ಕೊಳ್ಬೇಕು. ಸೊ ಯಾಕಂದರೆ ತರ್ತರಿಯಾಗಿರೋದೆಲ್ಲ ಉಳ್ಕೊಳ್ಳುತ್ತೆ, ಇಲ್ಲ ಅಂತಂದರೆ ಮಿಕ್ಸ್ ಮಾಡಬೇಕಾದ್ರೆ ನಮಗೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅದನ್ನು ಚೆನ್ನಾಗಿ ಜಲಿಸ್ಕೊಂಡು ಈಗ ನಾನು ರೆಡಿ ಮಾಡಿ ಇಟ್ಕೋತಿದ್ದೀನಿ. ನೀವು ಕೂಡ ಹಾಗೆ ಮಾಡ್ಕೊಳ್ಳಿ. ನೋಡಿ, ಇವಾಗ ಇಷ್ಟು ವೇಸ್ಟ್ ಬಂದಿದೆ. ಇಲ್ಲ ಅಂದಿದ್ದರೆ ನಮಗೆ ರುಬ್ ಮಿಕ್ಸ್ ಮಾಡಬೇಕಾದ್ರೆ ಅದು ಚೆನ್ನಾಗಾಗಲ್ಲ. ಸೊ ನೀವು ಈ ಥರ ಮಾಡಿಕೊಂಡು ಪೌಡರ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಬಿಸ್ಕೆಟ್ ಪೌಡರ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಸಹ ಗಂಟು ಅಥವಾ ಗುಳ್ಳೆ ಏನೂ ಇಲ್ದಲೇ ಇರೋ ಥರ ನಾವು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಕೇಕು ತುಂಬ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ನಿಮಗೆ ಸಕ್ಕರೆ ಬೇಕು ಅಂತ ಅಂದರೆ ಆ್ಯಡ್ ಮಾಡಿಕೊಡಿ, ಇಲ್ಲ ಅದರಲ್ಲಿರೋ ಶುಗರೇ ಸಾಕು ಅಂತಂದರೆ ಬಿಡಿ. ನಾನಿಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಮಾತ್ರ ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡ್ದಲೂ ಸಹ ತಿನ್ಬೋದು, ಯಾಕಂದರೆ ಚಾಕ್ಲೇಟ್ ಅಥವಾ ಬಿಸ್ಕೆಟಲ್ಲೇ ಆಲ್ರೆಡಿ ಸ್ವಲ್ಪ ಸ್ವೀಟ್ನೆಸ್ ಇರೋದ್ರಿಂದ ಅದನ್ನೇನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ಜೊತೆಗೆ ಈನೋ ಪ್ಯಾಕೆಟ್ ಇರುತ್ತಲ್ಲ, ಅದರಲ್ಲಿ ಸ್ವಲ್ಪ ಒಂದು ಸ್ಪೂನಷ್ಟು ಈನೋ ಪ್ಯಾಕೆಟ್ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬರೋ ಥರ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಪೂರ್ತಿ ರಬ್ ಮಾಡ್ಕೋಬೇಕು. ಅದರ ಸುತ್ತ ಎಣ್ಣೆನೆಲ್ಲ ಹಾಕಾದ್ಮೇಲೆ ಸ್ವಲ್ಪ ಮೈದಾ ಹಿಟ್ಟನ್ನು ತೊಗೊಂಡು ಅದ್ರ ಸುತ್ತ ಪೂರ್ತಿ ಬರೋ ಥರ ನಾವು ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಅದನ್ನು ಮಾಡ್ಕೋಬೇಕಾಗತ್ತೆ. ಈ ಥರ ತೋರಿಸ್ತಿದ್ದೀನಲ್ಲ, ಆ ಥರ ಮಾಡ್ಕೊಬೇಕಾಗುತ್ತೆ. ಕೊನೆಯಲ್ಲಿ ಆ ಮಿಕ್ಸ್ಚರ್ನ ನಾವು ಪಾತ್ರೆಗೆ ಸೇರಿಸಿ ಯಾವುದೇ ಬಬಲ್ಸ್ ಇಲ್ದಲೇ ಇರೋ ಥರ ನಾವು ಫಿಲಪ್ ಮಾಡಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ಚೆನ್ನಾಗಿ ಬರಲ್ಲ. ಸೊ ಎರಡು ಸಲ ಈ ಥರ ನಾನು ಮಾಡ್ತಿದ್ದೀನಲ್ಲ, ಆ ಥರ ಮಾಡಿ ನೀವು ಇಟ್ಕೊಂಡ್ರೆ ಸರಿಯಾಗುತ್ತೆ. ಸೊ ನೋಡಿ, ಇವಾಗ ಬ್ಯಾಟರ್ ರೆಡಿಯಾಗಿದೆ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಉಪ್ಪು, ಹಳ್ಳುಪ್ಪನ್ನು ಹಾಕಿ ಅದ್ರ ಮೇಲೆ ಒಂದು ಏನಾದರೂ ಒಂದು ಪಾತ್ರೆನ ಇಟ್ಟು ಅದ್ರ ಮೇಲೆ ನಾವು ಇದನ್ನು ಬೇಯೋಕ್ಕೆ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಕೇಕು. ಕುಕ್ಕರ್ಗೆ ವಿಸಲ್ನ ಹಾಕ್ದಲೇ ಲೋ ಫ್ಲೇಮಲ್ಲಿ ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಬೇಯಿಸಿದ್ರೆ ಕೇಕು ರೆಡಿಯಾಗುತ್ತೆ. ಸೊ ನೀವು ಬೆಂದಿದೆಯಾ ಇಲ್ವಾ ಅಂತ ನೋಡಬೇಕು ಅಂತ ಅಂದರೆ ಒಂದು ಸ್ಪೂನ್ ಅಥವಾ ಚಾಕುನ ತೊಗೊಂಡು ಈ ಥರ ಟಚ್ ಮಾಡಿಬಿಟ್ಟು ನೋಡಿದ್ರೆ ಚಾಕುಗೆ ಏನು ಅಂಟಿಲ್ಲ ಅಂತಂದರೆ ಅದು ರೆಡಿಯಾಗಿರುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ. ಸೊ ರೆಡಿ ಆದಮೇಲೆ ನಾನು ಅದ್ರ ಮೇಲೆ ಸ್ವಲ್ಪ ಬನಾನಾನ ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಡೆಕೋರೇಟ್ ಮಾಡಿ ಇಟ್ಟಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ. ಓವನ್ ಇಲ್ದಲೇ ತುಂಬ ಚೆನ್ನಾಗಿ ಮಾಡುವಂಥ ಕೇಕು ಇದಾಗಿದೆ. Thank you for watching.